ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ದುದ್ದ ಹೋಬಳಿ ಮಲ್ಲನಾಯಕನ ಕಟ್ಟೆ VC form ಹತ್ರ. ಸೊ ನಮ್ಮ ಪ್ರವೀಣ್ ಅವರು. ಸೊ ಸರ್, ಪ್ರೊಫೆಷನಲಿ ನಿಮ್ಮದು ವರ್ಕು ಸರ್?
ನಾವು ಇಂಜಿನಿಯರ್ ಸರ್, ಸಿವಿಲ್ ಇಂಜಿನಿಯರು, ಬೆಂಗಳೂರಲ್ಲಿ ಕೆಲಸ ಮಾಡ್ತೀವಿ
ಇಂಜಿನಿಯರು. ಓಕೆ, ಹೇಳಿ ಸರ್, ನನ್ನ ಪರಿಚಯ ಹೇಗಾಯಿತು?
ಸರ್. ನಿಮ್ಮದು ಅದೇ ಯೂಟ್ಯೂಬಲ್ಲಿ ನೋಡಿ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಸ್ಟಾರ್ಟಿಂಗಿಂದ ಸಾಯಿಲ್ ಟೆಸ್ಟಿಂಗಿಂದ ಹಿಡಿದು ನೀವು ಹೇಳೋ ರೀತಿನೇ ನಾವು ಫಾಲೋ ಮಾಡಿಕೊಂಡು ಮಾಡಿರೋದು ಸರ್.
ಹಾಂ, ಮಾಡಿದ್ರಿ. ಸೊ ಗುಣಿ ಗೊಬ್ಬರ ಲೋಡ್ ಬಂದಿತ್ತು, ಲೋಡು ಇಳಿಸಿದ್ದು.
ಲೋಡು ಇಳಿಸಿದ್ವಿ, ತಗೊಂಡಿದ್ದೆ ಸರ್.
ಸಮೃದ್ಧಿ.
ಎಷ್ಟು ಸರ್?
42 ಚೀಲ.
42 ಚೀಲ ಏನೋ ತಗೊಂಡಿದ್ವಿ.
ಹ್ಞೂ ಹ್ಞೂ
ತಗೊಂಡು
42 ಚೀಲ ತಗೊಂಡು ನಾಟಿ ಮಾಡಿ ಅದಕ್ಕೆ ಜೀವಾಣು ಗೊಬ್ಬರಗಳನ್ನು ಹೇಳಿದ್ದೆ.
ನಾಟಿ
ಜೀವಾಣು ಗೊಬ್ಬರ ಎನ್ರಿಚಿಂಗು ಹೇಳಿ, ಪ್ರೊಸೆಸಿಂಗ್ ಏನೇ ಮಾಡಿ.
ಅದನ್ನು ತಗೊಂಡಿದ್ವಿ. VC ಫಾರ್ಮಲ್ಲಿ ನೀವು ಹೇಳಿದ್ರಿ ಆ ಜೀವಾಣು ಗೊಬ್ಬರಗಳು ನೇಮ್ಗಳು ಎಲ್ಲನೂ ತಗೊಂಡು ಮಿಕ್ಸ್ ಮಾಡಿ ಅದನ್ನ ಇಟ್ಟು 8 ದಿನ ಇಟ್ಕೊಂಡು ಆಮೇಲೆ ನಾಟಿ ಮಾಡೋ ಟೈಮಲ್ಲಿ ಮಾಡಿದ್ವಿ.
ಹ್ಞೂ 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 ನಾಟಿ
ಆಮೇಲೆ ಇದು ಬಿತ್ತನೆನೂ ನೀವು ಹೇಳೋದನ್ನೇ, ಇದು ಬೀಜ ಉಪಚಾರನೂ ನೀವೇನು ಹೇಳಿದ್ರಿ ಅದನ್ನೇ ಫಾಲೋ ಮಾಡಿರೋದು.
ಬೀಜೋಪಚಾರ. ಹ್ಞೂ
ಮಾಡಿ ಆಮೇಲೆ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ಟು ಪ್ರಾಬ್ಲಮ್ ಆಗಿಬಿಟ್ಟಿತ್ತು.
ನಾಟಿ ಮಾಡಿರಿ, ಅದಾದ್ಮೇಲೆ ನಾಟಿ ಮಾಡಿರಿ. ನಾಟಿ ಮಾಡಿದ ಮೇಲೆ ಶುಂಠಿ ಹುಡ್ತು
ಶುಂಠಿ ಚೆನ್ನಾಗಿ ಉಡ್ತು ಉಡ್ತು
ಹುಡ್ತು.
ಬಿಸಿಲು ಜಾಸ್ತಿ ಆಗಿ.
1-1.5 ತಿಂಗಳಾಗಿತ್ತು. ಒಂದು ಇದೇನೋ ಒಂದು ಸ್ಪ್ರೇ ಏನೋ ಹುಳಿಗೊಂದು ಸ್ಪ್ರೇ ಕೊಟ್ಟಿದ್ವಿ ಸರ್.
ಹ್ಞೂ
ಒಂದು ಸ್ಪ್ರೇ ಕೊಟ್ಟಿದ್ವಿ. ಕೊಟ್ಟಾದ್ಮೇಲೆ ಟೆಂಪ್ರೇಚರ್ 45 ಅಬೌವ್ ಇತ್ತು.
ಹ್ಞೂ
ಆವಾಗ ಫುಲ್ ಎಲ್ಲ ಒಂಥರ ಇದ್ರ ಥರ ಆಗ್ಬಿಟ್ಟಿತ್ತು, ಒಂಥರ
ಇಲ್ಲ ಇಲ್ಲ, ಎಲ್ಲ ಕಡೆ ಬಂದ್ಬಿಟ್ಟಿತ್ತು ಅದೇ.
ಫುಲ್ ಸುಟ್ಟೋಗಿತ್ತು ಬಡ್ಡೆಗೆ.
ಸುಟ್ಟೋಗಿ ಫುಲ್ ಒಂಥರ ಎಲ್ಲ ಅದು ಸತ್ವನೇ ಇರಲಿಲ್ಲ.
ಹಾಂ, ಫುಲ್ಲು. ಹಾಂ ಹಾಂ, ಓಕೆ.
ಆಮೇಲೆ ನಿಮಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ, ಇಮಿಡಿಯೇಟು ಬಂದರು ಸಾರು.
ದಂಡೇಶ್ವರನ ಕಾಂಟ್ಯಾಕ್ಟ್ ಮಾಡಿದ್ರಿ.
ಬಂದು ನಮಗೆ ಏನು ಮಾಡಬೇಕು ಅಂತ ಹೇಳಿದ್ರು.
ಹಾಂ
ಅವತ್ತೆಲ್ಲ ಕಣ್ಣೀರು ಹಾಕ್ತಿದ್ರು ಸರ್, ನನ್ನ ಸೇರಿಸಿ ಕಣ್ಣು.
ಹಾಂ ಹಾಂ, ಹೌದು ಹೌದು ತಾನೆ, ಯಾಕೆಂದರೆ ಹಾಂ ಅನುಭವ ಇಲ್ಲದ.
ಹಾಳಾಯಿತು ಅಂತಂದೇ ಅನ್ಕೊಬಿಟ್ಟಿದ್ವಿ ಪೂರ್ತಿ.
ಸಕ್ಕರೆ ಏನೋ ಹಾಕೊಂಡು ಒಂದು ಕ್ಯಾನ್ಗೇನೋ ಹಾಕ್ಬಿಟ್ಟು.
ಹೌದು. ಹಾಂ
2 ಡ್ರಮ್ಮು ಕುಡಿ ಅಂತ ಅಂದರು,
ಅವೆಲ್ಲ ಸೀಕ್ರೆಟ್ಗಳೆಲ್ಲ ಹೇಳ್ಕೊಡ್ಬಾರ್ದು, ಎಲ್ಲರಿಗೂ ಅದೇ ಫಾಲೋ ಆಗಲ್ಲ. ಹಾಂ,
ಹೇಳಿದ್ರು ಸಾರು. ಆಮೇಲೆ ಒಂದು ಟ್ರೀಟ್ ಮಾಡಿ ಅಂತ ನಾವು ಇಮಿಡಿಯೇಟ್ ಮಾಡಿದ್ವಿ.
ಹಾಂ, ಓಕೆ, ಅದು ಮಾಡಿದ್ರಿ. ಅವಾಗ
ಪೂರ್ತಿ ಏನು ಕಾಣಿಸ್ತಿರ್ಲಿಲ್ಲ ಸರ್.
ಆಮೇಲೆ ಗಿಡ ಹಿಂದೆಗಡೆನೆ
ಹಿಂಗೆ ಮನೆ ನಿಂತ್ಕೊಂಡು ನೋಡಿದ್ರೆ ಫುಲ್ಲು ಪಾಳ್ಭೂಮಿ, ಶುಂಠಿ ಏನೂ ಕಾಣಿಸ್ತಿರ್ಲಿಲ್ಲ, ಫುಲ್ಲು ಖಾಲಿ
ಹಾಂ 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 ಹಾಂ, ಖಾಲಿ ಜಮೀನು ಥರ. ಹಾಂ ಹಾಂ, ಅದೇ ಬದ್ನಲ್ ಕಂಡ ಥರ ಒಣಗುಲ್ ಥರ ಆ ಥರ ಫುಲ್ಲು.
ಅಷ್ಟೇ.
ಆ ಥರ ಕಾಣ್ತಿತ್ತು.
ಹಾಂ ಹಾಂ ಹಾಂ, ಆಯಿತು. ಹಾಂ ಹಾಂ
ಅಲ್ಲಿ ಒಣಗಿತ್ತಲ್ಲ ಅಷ್ಟು.
ಆಮೇಲೆ ಹೇಳಿದ್ರು ಸಾರು, ಅದೊಂದು ಸ್ಪ್ರೇ ಮಾಡಿದ್ವಿ.
ಒಂದು ಟ್ರೀಟ್ ಮಾಡಿ.
ಹಾಂ,
ಮಾಡಾದ್ಮೇಲೆ ಇನ್ನೊಂದು ಔಷಧಿ ಹೇಳಿದ್ರು.
ಸರಿ, ಸ್ಟೆಪ್ ಸ್ಟೆಪ್ ಮಾಡಿದ್ಮೇಲೆ ನಿಮ್ಗೆ ಹೆಂಗೆ ಅನಿಸ್ತು? ಪರವಾಗಿಲ್ಲ.
ಇಲ್ಲ ಸರ್, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ.
ಹಾಂ ಹಾಂ ಹಾಂ,
ಇವರು ಏನು ಹೇಳಿದ್ರು ಅದನ್ನೇ ನಾವು ಒಂದೇ ಒಂದು ಬೇರೆ ಕಡೆಯಿಂದ ಏನೂ ತಂದಿಲ್ಲ.
ಮಾಡಿಲ್ಲ. ಇವ್ರು ಏನೇ ಸ್ಟೆಪ್ ಸ್ಟೆಪ್ ಹೇಳಿದ್ರು ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದ್ರಿ.
ಅವ್ರು ಏನು ಹೇಳಿದ್ರು ಅದನ್ನು ಮಾತ್ರ ಮಾಡಿದ್ದೀವಿ.
ಹಾಂ, ಓಕೆ ಓಕೆ,
ಮಾಡಿಕೊಂಡು 2 ಸಲ ಟ್ರೆಂಚಿಂಗ್ ಕೊಟ್ಟಿದ್ದೀವಿ ಇವಾಗ.
ಹಾಂ, ಓಕೆ. ಹಾಂ,
ಆಮೇಲೆ 3 ಸಲ ಸ್ಪ್ರೇ ಕೊಟ್ಟಿದ್ದೀವಿ ಸರ್.
ಸ್ಪ್ರೇ ಕೊಟ್ಟಿದ್ದೀರಾ. ಓಕೆ ಓಕೆ,
1, 2, 2 ಸಲ ಸ್ಪ್ರೇ ಕೊಟ್ಟಿದ್ದೀವಿ.
ಎಷ್ಟು ಟ್ರೆಂಚಿಂಗ್, ಎಷ್ಟು ಸ್ಪ್ರೇ ಕೊಟ್ಟಿದ್ದೀರಾ? ಓಕೆ, ಸ್ಪ್ರೇ ಕೊಡಬೇಕು.
ಇನ್ನೊಂದು ಸ್ಪ್ರೇ ಐತೆ ಮನೇಲಿ, ಕೊಡಬೇಕು ಸರ್.
ಓಕೆ ಓಕೆ, ಹಾಂ, ಓಕೆ ಓಕೆ.
ಬನ್ನಿ ಒಳಗೆ ಹೋಗೋಣ. ಸೊ ಇವತ್ತ ಶುಂಠಿ ಹಿಂಗಿದೆ, ಪೂರ್ತಿ ಏನು ಕಾಣಿಸ್ತಿರಲಿಲ್ಲ ಅವತ್ತು ಬಂದಾಗ. ಫೋಟೋ ಇದೆಯಲ್ಲ ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ
ಹೌದು ಸರ್, ಫೋಟೋ.
ಈ ಥರ ಸುಟ್ಟೋದು.
ಒಂಚೂರು ಬ್ರೈಟ್ನೆಸ್ ಜಾಸ್ತಿ ಮಾಡಿ ತೋರಿಸಿ.
ಹ್ಞೂ ಹ್ಞೂ
ಪೂರ್ತಿ ಎಲ್ಲ ಬಡ್ಡಿಗೆ ಹತ್ನಾಗ ಸುಟ್ಟೋಗ್ತಿತ್ತು.
ದಶರಥನ ಹಿಂಗೆ ಆಗಿತ್ತು.
ಹ್ಞೂ ಹಂಗಿದ್ದು ಶುಂಠಿ ಇವತ್ತ ನಮ್ಮ ಎಕ್ಸ್ಪೆಕ್ಟೇಷನ್ನಿಗೆ ಒಂದು ಲೆವೆಲ್ಲಿಗೆ ಈ ಕಡೆದು ರೀಚ್ ಆಗೈತೆ,
ಓಕೆ ಓಕೆ.
ಟೆಂಪ್ರೇಚರ್ ಅದಕ್ಕಿಂತ ಹಿಂಗಿತ್ತು.
ಈ ಕಡೆದು ರೀಚ್ ಆಗೈತೆ.
ಒಂದು ತಿಂಗಳು ಕಂಟಿನ್ಯೂ ಹೊಡಿತಾರೆ ಸರ್, ಮಳೆ ಬಂದಿದ್ದಾಗ.
ಮದ್ದಿದ್ದು ಮಾತ್ರ ಒಂಚೂರು
ಟೆಂಪ್ರೇಚರ್ ಇರೋಕ್ಕಿಂತ ಮುಂಚೆ ಹಿಂಗಿತ್ತು.
ಹಾಂ
ಟೆಂಪ್ರೇಚರ್ ಬಂದಮೇಲೆ ಹಿಂಗಾಗೋಯ್ತು.
ಚಪ್ಪಲಿ ಇಲ್ಲೇ ಬಿಟ್ಬಿಡಂಬ್ರಿ.
ಜೀವನ ಶೈಲಿ ಇಲ್ಲ ಅಲ್ಲಿ.
ಪೂರ್ತಿ ನುಣ್ಣಗೆ ಶಕ್ತಿ ಆಗಿತ್ತು.
ಹಾಂ ಹಾಂ ಹಾಂ.
ಅಂದರೆ ಎಲ್ಲ ಇವರು ಬಂದ ಮೇಲೆ ಸಾರು ಇಮಿಡಿಯೇಟಾಗಿ ಬಂದು ನಮಗೆ ಹೆಲ್ಪ್ ಮಾಡಿದ್ರು. ನಮಗೆ ಏನು ಮಾಡಿದ್ರು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಸರ್.
ನೆನ್ನೆ ನೀರು ಹೊಡೆದ್ಬಿಟ್ಟ ಸರ್.
ಇದೆಲ್ಲ ಜಿಂಕ್ ಡಿಫಿಷಿಯನ್ಸಿ, ಜಿಂಕ್ ತಂದು ಹಾಕ್ಲಿಲ್ವಾ?
ಸರ್ ಅದೇ ತರ್ಬೇಕು ಸರ್, ಅದೇನೋ ಅದು.
ತೀರಾ ಹೆವಿ ಮಳೆ ಇದ್ದಾಗ ನೀರು ಕೊಡೋಕೆ ಹೋಗ್ಬೇಡಿ.
ಇಲ್ಲ ಸರ್, ನೆನ್ನೆ ಮಾತ್ರ ಫುಲ್ ಎಲ್ಲ ಒಣಗೋಗಿತ್ತು.
ಇಲ್ಲ
ಹ್ಞೂ
ನೆನ್ನೆ ಸ್ಪ್ರೇ ಹೊಡೆದಾದ್ಮೇಲೆ ರಾತ್ರಿ ಒಂಚೂರು ಮಳೆ ಇಲ್ಲಿ.
ರಾತ್ರಿ ಜಿಡಿ ಥರ ಹಿಡ್ಕೊಬಿಟ್ಟಿತ್ತು,
ಹ್ಞೂ
ದಿನ ಗಾಳಿ ಬೀಸಿ ಗಾಳಿ ಬೀಸಿ ಎಲ್ಲ ಪೂರ್ತಿ ಇದೇ ಆಗೋಗಿತ್ತು.
ಫುಲ್ ಕಲ್ ಥರ ಆಗ್ಬಿಟ್ಟಿತ್ತು ಸರ್.
ಹ್ಞೂ
ರಾತ್ರಿ ನಿನ್ನೆ ಸಂಜೆಲಿ ಕೊಟ್ಟು ನೈಟು ಒಂಥರ
ಇದು ಅರ್ಧ ಜೀವ ಆಗಿದ್ನ ಪೂರ್ತಿ ಮತ್ತೆ ರೆಡಿ ಮಾಡಿದೀವಿ, ಪೂರ್ತಿ ಹೋಗ್ತಿದ್ನ.
ಹೋಗೇ ಬಿಟ್ಟಿತ್ತು ಸರ್, ಪೂರ್ತಿ ಹೋಗಿರೋದು ರೆಡಿ ಆಗಿರೋದು ಸರ್.
ಹ್ಞೂ ಆದರೂ ಈ ವರ್ಷ ಟೆಂಪ್ರೇಚರು ನೀವು ಸಣ್ಣ ಹುಡುಗರಿಂದೆಲ್ಲ ನೋಡಿಲ್ಲಲ್ಲ ನಿಮ್ಮ ಭಾಗದಲ್ಲಿ.
ಹೌದು ಸರ್, ಈ ಥರ ಟೆಂಪ್ರೇಚರ್ ನಮ್ಮ ಜಿಲ್ಲೆಯಲ್ಲಿ ನಾವು ನೋಡಿರಲಿಲ್ಲ ಸರ್ ಅಷ್ಟು ಟೆಂಪ್ರೇಚರ್.
ಹ್ಞೂ
ಅದೇ ನೀವು ಹೇಳಿರೋದು ಅದೇ ಸರ್, ಇಲ್ಲೊಂದು ಅಲ್ಲೊಂದು ಬುಡ ಅಲ್ಲೊಂದು ಬುಡ ಕಂಡಿತ್ತು, ಸೇಮ್ ಅದೇನೇ ಹಾಕಿದ್ದೀವಿ, ಅಷ್ಟರಲ್ಲೇ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪೂರ್ತಿ ಇದಾಗ್ಬಿಟ್ಟೈತೆ.
ಐತೆ, ಅಷ್ಟಕ್ಕೆ
ಅಷ್ಟಕ್ಕೆ ಸ್ಟಾಪ್ ಆಗೈತೆ.
ಹಾಂ, ಏನು ಒಂಚೂರು ಇದಿಲ್ಲ.
ಸ್ಟಾಪ್ ಆಯ್ತು. ಆ ಪೌಡ್ರ್ ಬಿಟ್ಟರೆ ಇನ್ನೇನು ಮಾಡಿಲ್ಲ ಸರ್ ನಾವು.
ಸುಕೊಳೆ ಇಲ್ಲಿ ಓಡಾಡಿ ಬೇರೆ ಕಡೆ ಓಡಾಡಬೇಡಿ, ಸರಿನಾ?
ಹೌದು
ಇದಕ್ಕೊಂಚೂರು ಮೂಮೆಂಟ್ ಆಗೈತೆ, ಅಲ್ಲಿಗೆ ಸ್ಟಾಪ್ ಆಗೈತೆ.
ಹೌದು,
ಈ ಬೆಡ್ಡಿಗೆ ಆಗಿದೆ ಅಂದರೆ ಅಕ್ಕಪಕ್ಕಕ್ಕೆ ಪೂರ್ತಿ ಕುಡ್ಕೋಬೇಕು.
ಆ ಪೌಡ್ರನ್ನೇ ಕೊಡ್ಬೇಕಾ ಸರ್?
ಹಾಂ, ಕಲಿಸ್ಬಿಟ್ಟು ಉಯ್ಕೊಳ್ಳಿ.
ಅದನ್ನೇ ಹೌದು,
ನಾವು ಬರೀ ಅದೊಂದೇ ಬಿಡಿ
ನಾವು ಅಷ್ಟಕ್ಕೆ ಮಾತ್ರ ಬಿಟ್ಬಿಟ್ಟು ಇದು ಮಾಡಿ.
ಅಕ್ಕಪಕ್ಕಕ್ಕೆ ಮೂಮೆಂಟ್ ಆಗಬಾರ್ದು.
ಹೌದು
ಹ್ಞೂ
ಸರ್, ಇದು ಒಂಚೂರು ಡೆವಲಪ್ ಆಗಬೇಕು ಅಂದ್ರೆ ಏನು ಮಾಡ್ಬೇಕು ಸರ್? ಇದು
ಇದು ಕೇಳ್ತೀನಿ ಬನ್ನಿ ಈಗ, ಅದಕ್ಕೆ ಬಂದಿದ್ದು. ಹೆಂಗ ಹಿಂಗೆ ಇಷ್ಟ ಆಯ್ತಲ್ಲ.
ಹ್ಞೂ
ಇಲ್ಲ ಸರ್, ತುಂಬ.
ಹ್ಞೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ.
ಹ್ಞೂ ಸರ್,
ಸರ್, ಅಲ್ಲೊಂಚೂರು
ಅವ್ರದ್ದು ಸೂಪರ್ ಶುಂಠಿ.
ಹೋಗೋಣ. ಅವ್ರದ್ದು ಸರ್ ಚೆನ್ನಾಗೈತೆ ಸರ್.
40, 35, 40 ಮರಿ ಇದ್ದಾವೆ.
ಹ್ಞೂ ಸರಿ, ಅವರು ಬರೀ ನಮ್ಮ ಹತ್ರ ಸುಳ್ಳು ಹೇಳ್ತಾರೆ ಸರ್.
ಸರ್, ಇಲ್ಲಿ ಆ ಕಡೆ ಒಂಚೂರು ಕೆಂಚು ಒಂಚೂರು
ಹ್ಞೂ ನಮ್ದೆಲ್ಲ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಹಿಂಗಿರ್ಬೇಕಿತ್ತು ಶುಂಠಿ.
ಹೌದಾ? ಹಾಂ ಹ್ಞೂ ಸರ್.
ಇಲ್ಲಿದೆ ನೋಡಿ ಇದು.
ಸರ್ ಇಲ್ಲಿ ಇಷ್ಟೇ ಬೀಕಿರೋದು ಅವ ಎರಡು ಪಟ, ನಿಮಗೆ ಪೂರ್ತಿ ಎಲ್ಲ ಹಂಗೆ ಐತೆ.
ಹ್ಞೂ ಹ್ಞೂ
ಇನ್ನೊಂದು ಈ ಕಡೆ ಒಂಚೂರು ಇದು.
ಬಿಡಿ, ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗೈತಿ. ಮತ್ತು ನೆಗೆಟಿವ್ ಸೈನ್ ಹೊಡೆದಾಗಲೇ ಅನ್ಕಂಡು ಭಗವಂತ ಕಷ್ಟಪಟ್ಟಿದ್ಕೋ.
ಇಲ್ಲ ಸರ್, ಇಲ್ಲಿ.
ಸಾ ಬನ್ನಿ ಇಲ್ಲಿ. ಎಷ್ಟಿದೆ ಮರಿಗಳು ಎಣ್ಸಿ, ಹಂಗೆ ಒಂದು ಬಡ್ಡೆದು ಎಣ್ಸಿ.
3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 33, 34, 36, 37, 37,
ಹಲೋ, ಗದೆ ಹತ್ರ.
ಅದು ಬೇರೆದು,
37, 37, 37, 38, 39 ಸರ್.
ಅದು ಆ ಕಡೆದು.
39 ಸರ್.
39 ಮರಿಗಳೈತೆ.
ಅದಕ್ಕೆ ಒಂದು ಬಯೋ ಪ್ರೊಡಕ್ಷನ್ ಕೊಟ್ಟು ಒಂದು ಇಮಿತಿಂದ ಕೊಡ್ತಿದ್ರು. ಅದು ಎರಡು ಕೋಟಿಗೆ ಒಂದು ಕೋಟಿ ಹೊಡೆದು ಎರಡನೇ ಕೋಟಿಗೆ ಇದ್ರೆ ಕೇಳಿದ್ರು.
ಬನ್ನಿ ಸರ್. ಅಷ್ಟೇ ಸರ್, ಅಷ್ಟೇ ಒಂಚೂರು ಆ ಮೂರು ಪಟ ಪೂರ್ತಿ ಬಡ್ಡಿಗೆ ಹತ್ನಾಗ ಹೋಯ್ತು ಸರ್.
ಅದೇ ಅಲ್ಲೊಂಚೂರು ಅಲ್ಲೊಂಚೂರು ಲಾಸ್ಟ್ ಒಂಚೂರು ಸ್ವಲ್ಪ, ಇನ್ನೊಂದು ಸ್ವಲ್ಪ ಅಷ್ಟೇ.
ಹೌದು ಸರ್.
ಹಾಂ,
ಬಡ್ಡಿಗೆ ಹತ್ನಾಗ ಪೂರ್ತಿ ಹೋಗಿತ್ತದು. ಇನ್ನು ಅಲ್ಲಿ ಬನ್ನಿ, ಮೇಲ್ಗಡೆ ಐತಿ ಇನ್ನು.
ಇಲ್ಲ, ಅಲ್ಲೂ ಕಡಿಮೆ ಇಲ್ಲ, ಅಲ್ಲೂ ಹೆಚ್ಚು ಕಮ್ಮಿ 18-20 ಗಂಟೆವೆ.
ಅದಲ್ಲ ಸಾ, ಇದೆಲ್ಲ ಶುಂಠಿ.
ಹಾಂ,
ಆ ಕಡೆ ಅರ್ಧ ಎಕರೆ ಹೋಯ್ತೆ ಬರ್ರಿ.
39 ಬರ್ತದೆ ಸರ್ ಇದು.
ಅಬ್ಬಬ್ಬಾ, ಮತ್ತೆ ಇನ್ನು ಭಯಪಡಿಸ್ಬಿಟ್ರೆ ಇನ್ನೊಂದು 10-15 ಜಾಸ್ತಿ.
ಪೂರ್ತಿ ಸಾ ಏನೂ ಇರಲಿಲ್ಲ ಸಾ, ಫುಲ್ ಇಲ್ಲೆಲ್ಲ ಇಲ್ಲಿ ಬಂದು ನೋಡಿರೆ ನನಗೆ ಏನು ಕಾಣಿಸ್ತಿಲ್ಲ.
ಹಾಂ, ಅಲ್ಲ, ಈ ಥರ ಸಿಂಗ್ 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 ಕಟ್ಟಿ.
ಒಂದೊಂದು ಕಡ್ಡಿ ಸಿಂಗಲ್ ಕಡ್ಡಿ ಸುಟ್ಟೋಗ್ಬಿಟ್ಟೈತೆ ಪೂರ್ತಿ.
ಹೊಂಟೋಗಿ ಸರ್ ನಿಮಗೆ ಹೆಂಗೋ ಹಿಂಸೆರೆ ಮಳೆ ಹೋಯ್ತು, ಮಳೆ ಹೋಗಿತ್ತು, ಹೆಂಗೋ ಬಚಾವಾಗೋಯ್ತು.
ಅಲ್ಲ, ಬಿಸಿಲು ಹಂಗೆ ಹೊಡಿತು ಬಿಸಿಲು, ಟೆಂಪ್ರೇಚರ್ ಭಯಂಕರ ಇತ್ತು.
ಹ್ಞೂ ಸರ್, ಅದು ಟೆಂಪ್ರೇಚರು ಇಲ್ಲೂ ಎಲ್ಲ ಪೂರ್ತಿ ಒಂದೊಂದೇ ಕಡ್ಡಿ ಇತ್ತು ಸರ್.
ಹ್ಞೂ, ಹಾಂ, ಓಕೆ ಓಕೆ.
ಒಂದೊಂದೇ ಕಡ್ಡಿ ಇತ್ತು. ಎಲ್ಲ ರಿಕವರಿ ಮಣ್ಣು ಕೊಟ್ಟ ಮೇಲೆ
ರಿಕವರ್ ಆಯ್ತಲ್ಲ, ಈಗ ಎಲ್ಲಿಗೆ ಬೇಕಾದ್ರೆ ತಗೊಳೋಣ ನೋಡಿ ಎಲ್ಲ
ಪೂರ್ತಿ ಇವೆಲ್ಲ ಮೈಗೆ ಕ್ಲೀನಾಗಿ
ಪೂರ್ತಿ ಫುಲ್ ಸ. ಇಲ್ಲಿಂದ ಅಲ್ಲಿವರೆಗೂ ಫುಲ್ಲು ಏನೂ ಇರಲಿಲ್ಲ ಶುಂಠಿ.
ಹ್ಞೂ
ಒಂದು ಹಳೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ ಗೊತ್ತಿಲ್ಲ.
ಸಪ್ಪೆ ಥರ ಇತ್ತು ಸರ್. ಒಂದೊಂದೇ ಕಡ್ಡಿ ಸಪ್ಪೆ ಥರ ಇತ್ತು ಒಂದೊಂದೇ
ಹ್ಞೂ ಹ್ಞೂ
ಮಣ್ಣು ನೀವು ಕರೆಕ್ಟಾಗಿ ಕೊಟ್ಟಿರು ನೋಡಿ, ಅವ್ರು ಕರೆಕ್ಟಾಗಿ ಕೊಟ್ಟಿಲ್ಲ
ಕಡ್ಡಿ.
ಅವ್ರು ಮಣ್ಣು ಕೊಟ್ಟಿಲ್ಲ, ನಾವು ಅವ್ರಿಗೆ ಗೊರ್ಸ್ಕೊಂಡಿದ್ದು ಬೆಟರ್ ಚೆನ್ನಾಗಿದ್ದು.
ಮಣ್ಣು.
ನಾವು ಈಗ 3 ದಿನದಲ್ಲಿ ಕೊಟ್ಟಿದ್ದೀವಿ.
ಕೆಲಸ ಪರ್ಫೆಕ್ಟು ಸರ್.
ಇಲ್ಲ, ಮಣ್ಣು ಚೆನ್ನಾಗಿ ಕೊಟ್ಟಿದ್ದೀರಾ ಸರ್. ಅದು ಗೆಡ್ಡೆ ಕಾಣ್ತಾ ಇಲ್ಲ, ಅವ್ರದ್ದು ಗೆಡ್ಡೆ ಕಾಣ್ತೈತೆ.
ಎಷ್ಟಿದಾವೆ ನೋಡಿ ಸರ್ ಮರಿ.
ಅದು ಮರಿ ಬಂದು 1 1 2 3 4 5 7
ಅಲ್ಲಿ ಕಾಣ್ತಾ ಉಂಟು.
ಗಣೇಶ ಸರ್ ನಿಮ್ಗೆ
8 9 10 11 12 13 14 15 16 17 18 19 20 21 22 23 24 25 26
ಅದು ಮೆಕ್ಯಾನಿಕಲ್ ಡ್ಯಾಮೇಜು, ಗಾಳಿ ಬಡ್ತಕ್ಕೆ ಮುರ್ಕೊಂಡಿರುತ್ತದು, ರೋಗ ಅಲ್ಲ ಅದು.
26, 27, 28.
27 28 28
ಈ ಭಾಗ ಐತಲ್ಲ ಸಾ, ಈ ಭಾಗ ಫುಲ್ಲು ಹಳದಿ
ಹ್ಞೂ,
28. ಸಣ್ಣ ಒಂದೆರಡು ಅವೆ ಸರ್.
ಫುಲ್ಲು.
ಸಣ್ಣ ಎರಡು ಮರವೇ.
ಹ್ಞೂ, 2 3 30 31 32 5 ಬರ್ತವೆ ಸರ್.
ಹ್ಞೂ ಹ್ಞೂ ಇಲ್ಲ, ಭಯಪಡಿಸ್ಕೊಡ್ಲಿ ನಮ್ಗೆ ಇನ್ನೂ.
32.
ಅವ್ರು ಕೊಟ್ಟರೆ ಇನ್ನೊಂದು 10 12 ಕಡೆ ಜಾಸ್ತಿ ಕಂಪಲ್ಸರಿ ಆಗುತ್ತೆ. ಗೆಡ್ಡೆ ಮತ್ತೆ ಸ್ಪ್ರೆಡ್ ಆಗುತ್ತೆ.
ಹ್ಞೂ
ಅವತ್ತು ಬಂದು ನೋಡಿದಾಗ ಇಲ್ಲಿ ಶುಂಠಿನೇ ಕಾಣಿಸ್ತಿರ್ಲಿಲ್ಲ ಸಾ. ಆ ತೆಂಗಿ ಮರ ಐತಲ್ಲ, ಆ ತೆಂಗಿ ಮರ ಕಾಣಿಸ್ತಾ ಐತಲ್ಲ,
ಹ್ಞೂ
ಆ ಜಾಗದಲ್ಲಿ
ಆ ತೆಂಗಿ ಮರತ ಮಾತ್ರ ಶುಂಠಿ ಇದ್ದಿದ್ದು.
ಹಾಂ
ಇಡೀ ಫ್ಲ್ಯಾಟ್ ಈ ಕಡೆಗೆ ನೋಡಿದ್ರು ಶುಂಠಿ ಕಾಣಿಸ್ತಿಲ್ಲ, ಈ ಕಡೆಗೆ ನೋಡಿದ್ರು ಶುಂಠಿ ಕಾಣಿಸ್ತಿಲ್ಲ. 10 ದಿನದಿಂದ ಫೋಟೋ ಕಳ್ಸಾರೆ ಸರ್, ಸಖತ್ತಾಗಿ ಹುಟ್ಟೈತೆ ಅಂತವ.
ಹ್ಞೂ ಸ್ಪ್ರೇ ಕೊಟ್ಟಾದ್ಮೇಲೆ ಸಂಜಿಗೆ. ಹಾಂ
ದೃಷ್ಟಿದೋಷ ಬೇರೆ ಆಗಿತ್ತು ಇದಕ್ಕೆ. ಇದೆಲ್ಲ ಎಕ್ಸ್ಪೆಕ್ಟೇಷನ್ ರೀಚ್ ಆಗೈತಿ.
ಇಲ್ಲೆಲ್ಲ ಇನ್ನು ಮೇಕೆಲ್ಲ ಬಂದ್ಬಿಟ್ಟ ಒಂದೇ ಸಮ ಅದೇ ಸರ್ ಇದು.
ನೋಡ್ದಲ್ಲೇ ಇದಕ್ಕೆ ಕಂಪಲ್ಸರಿ ಮೇಕಿಂಗ್ ಕೊಡು.
ಹಾಂ,
ಇದೆಲ್ಲ ಫುಲ್ ಹೊಂಟೈತದೆ. ಒಂದು ಸ್ಪ್ರೇಗೆ ನೆಕ್ಸ್ಟ್ ಸ್ಪ್ರೇ ಕಾಣೋದಿಲ್ಲ ಅದು, ಯಾಕಂದ್ರೆ ನೆಕ್ಸ್ಟ್ ಚಿಗುರೆಲ್ಲ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಹ್ಞೂ ಗೊತ್ತಾಗತ್ತಿಲ್ಲ ಅದು.
ಅವತ್ತ ನಾನು ಇವ್ರನ್ನ ಸಮಾಧಾನ ಮಾಡೋನು, ನಾನು ಸಮಾಧಾನ ಮಾಡ್ಕೊಳೋನು.
ಎಲ್ಲ ಕಷ್ಟ ಪಾಪ ಸರಿ ಗೊತ್ತಿರಲ್ಲ ಅವ್ರಿಗೆ, ಶುಂಠಿ ಅನುಭವ ಇಲ್ಲ ಅಂತಾರೆ.
ನಾವು ಫಸ್ಟ್ ಟೈಮೇ ಸರ್ ಶುಂಠಿ ನೋಡೇ ಇಲ್ಲ ಸರ್, ನಾವು ನೋಡೇ ಇಲ್ಲ.
ಹಾಂ ಮತ್ತೆ ಈಗ ಅನುಭವ ಇದ್ದು ಮಾಡಿಲ್ಲ ಅಂತ ಮಾಡಿದಾರೆ ಅಂತ ಸರಿ ಬಂಪರ್.
ನೋಡಿ, ಇದು ನಮ್ಮ ಅಕ್ಷಯ ಬಂಪರ್.
ಇದು ಎರಡು ಕೊಟ್ಟಿದ್ದೀವಿ, ಈಗ ಇನ್ನೊಂದು ಐತೆ ಸರ್, ಇನ್ನೊಂದು ಕೊಡಬೇಕು.
ಹ್ಞೂ ಹ್ಞೂ
ಇನ್ನೊಂದು ಸ್ಪ್ರೇ ಇಟ್ಟಿದ್ದೀವಿ.
ಸೊ ನಮ್ಮದೇ ಪ್ರಾಡಕ್ಟು ಹೊಡೆದಿರೋದು ಇಲ್ಲೇ ಐತೆ, ಶುಂಠಿನೂ ಇಲ್ಲೇ ಐತಿ. ಬನ್ನಿ,
ಇಲ್ಲ ಯಾರು ಮಣ್ಣು ಚೆನ್ನಾಗಿ ಕೊಟ್ಟಕೊಂಡು
ಕೆಲಸ ಪರ್ಫೆಕ್ಟು ಸರ್.
ಒಂದು ಸರ್ ನಾವು 3 ಸಲ ಕೆಲಸ ಮಾಡೀವಿ ಸರ್.
ಇಲ್ಲ ಸರ್, ಅವರು ಕೈ ಕೆಲಸ ಮಾಡ್ತಿದ್ದಾರೆ, ಅಲ್ಲಲ್ಲಿ ಗ್ಯಾಪ್ ಮಣ್ಣು ಸರ್ ಇದು ಕಾಣ್ತೈತೆ.
ಹ್ಞೂ ಸರ್. ಮತ್ತೆ 3 ಸಲ ಇದು ಪೂರ್ತಿ ಇದು ಒಂದೇ
ಹ್ಞೂ ಹಾಂ ಹಾಂ
ಪೂರ್ತಿ ಮರಿಗಳು ನೋಡ್ರಿ ಹೆಂಗೈತೆ
ಹೌದು ತಾನೆ. ನೀವು ಬರ್ತಾರೆ ನೋಡಿ, ನೋಡಿ ಇಲ್ಲಿ ಗೆಡ್ಡೆ ಹೆಂಗೆ ಕಾಣ್ತೈತೆ.
ಹ್ಞೂ
ಈಗ ಎಕ್ಸ್ಟ್ರಾ ಬರ್ತಾ ಇರೋದು. ಈ ಮಣ್ಣು ಬಿರಿಬಿಟ್ಟಾಗ ಸಹ ಗೆಡ್ಡೆ ಅಲ್ಲಿ ಎಕ್ಸ್ಪೆಂಡ್ ಆಗ್ತೈತೆ ಅಂತ ಹೇಳಿರ್ತ.
ಹ್ಞೂ ಸರ್.
ಹ್ಞೂ
ಹುಡಿ ಬಿಡಬೇಕು. ಅವ್ರದ್ದೆಲ್ಲ ಹಿಂಗೆ ಕಾಣಿಸ್ತಾ ಐತಿ ಇಲ್ಲಿ, ಈ ಥರ ಹಿಂಗೆ ಹಿಂಗೆ ಕಾಣಿಸ್ಬಾರ್ದು ಶುಂಠಿ.
ಕೆಂಪಿಗೆ ಸರ್. ಹ್ಞೂ ಸರ್.
ಹಾಂ
ಇದೈತಲ್ಲ ಈ ಗೆಡ್ಡೆ, ಅದು ಮುಚ್ಕೊಂಡಂಗೆ ಮಣ್ಕೊಡ್ಬೇಕು.
ಹಾಂ ಸರ್.
ಹ್ಞೂ ಯಾಕಂದ್ರೆ ಅದು ಮುಚ್ಕೋತು ಅಂದರೆ ಅದು ಸುಮ್ಮನೆ ಕಾಂಡಗಳು ಜಾಸ್ತಿ ಬರ್ತಾ ಇರ್ತವೆ, ಮರಿಗಳು ಬರ್ತವೆ.
ಹಾಂ ಸರ್, ಅದು ಈಗ ಸರ್ ಮೊನ್ನೆ ನಾವು 3 ದಿನ ಆಯಿತು ಒಂದು ಕೊಡ್ತೀವಿ 3 ದಿನ.
ಹ್ಞೂ ನೋಡಿ, ಹಿಂಗಿರ್ಬೇಕು, ಒಳಗಡೆ ಹೋಗಕ್ಕಾಗಬಾರ್ದು.
ಹ್ಞೂ ಸರ್. ಕೈ ಹಿಂಗೆ ಹಾಕೋಕ್ಕೆ ಮಣ್ಣು ಹಾಕೋಕ್ಕೆ ನಮಗೆ ಭಾರಿ ಹಿಂಸೆ, ಕೈ ಮಣ್ಣು ಹಾಕೋಕ್ಕೆ ಆಗೋಲ್ಲ.
ಹ್ಞೂ ಆ್ಯಕ್ಚುಲಿ ಇನ್ನೂ ಹೆಂಗಿರ್ಬೇಕು ಗೊತ್ತಾ ಶುಂಠಿ ಪ್ರವೀಣ್ ಅವರೇ, ನೀವು ನಿಂತಿದ್ದೀರಲ್ಲ ಹಿಂಗೆ ಒಳಗೆ ಹೋಗಕ್ಕಾಗಬಾರ್ದು.
ಅಂದರೆ ಬೆಳೆ ಬೆಳಿಬೇಕಾ ಸರ್ ನಮ್ಮದು ಬೆಳೆ?
ಹಾಂ, ಪೂರ್ತಿ ಅಗ್ಲಕ್ಕೆ ಈಗ ನೀವು ನಿಂತಿದ್ದೀರಲ್ಲ ಹಿಂಗೆ ಒಳಗಡೆಗೆ ಹೋಗಕ್ಕೆ ಹೋಗ್ಬಾರ್ದು.
ಹ್ಞೂ ಸರ್. ಹ್ಞೂ ಸರ್. ಅಲ್ಲ ಅಲ್ಲದೆ ಸರ್, ಅಲ್ಲದೆ
ಹಾಂ, ಅದೇ ಹೇಳಿಲ್ವ, ಇದೇನು ನೋಡ್ತೀರಲ್ಲ ಅರ್ಧ ಎಕರೆ ನೋಡ್ರಂತ ಬರ್ರಿ ಅಂತ.
ಅಲ್ಲಿ ಅಲ್ಲದೆ ಬೆಳೆ ಚೆನ್ನಾಗಿ
ಒಳಗೆ ಹೋಗಕ್ಕೆ ಹೋಗ್ಬಾರ್ದು ನೀವು ಈ ಸ್ಟೇಜಿಗೆ, ಒಳಗೆ ಹೋಗಕ್ಕೆ ಆಗ್ಬಾರ್ದು.
ಅಂದರೆ ಹೊಡ್ತಾ ಹೊಡಿತಾ ಇದೆ, ಹೈಟು ಹೊಸಿ ಕಡಿಮೆ ಸರ್.
ಹ್ಞೂ ಯಾಕೆ ಹೇಳಿ, ಸುಟ್ಟೋತಲ್ಲ ಅವಾಗ ಮೊದಲನೇ ತಾಯಿಗಳು.
ಹ್ಞೂ ಸರ್. ಅದು ಇದು ಏನು ಸರ್ ಇದು?
ಈಗ ಒಂದೊಂದು ಪಿಕಪ್ ತಾಳಕ್ಕಾಗಲ್ಲ ಅದು.
ಈ
ಇದು ಮೆಕ್ಯಾನಿಕಲ್ ಡ್ಯಾಮೇಜ್. ಇದು ಗಾಳಿ ಹೊಡೆದಿರುತ್ತಲ್ಲ,
ಗಾಳಿ.
ಆಸೆ ಅಲ್ವ ಸರ್, ಗಾಳಿ ಬಿಸಿ
ಹ್ಞೂ ಸರ್.
ಗಾಳಿ ಕಟ್ಟಾಗಿರುತ್ತೆ, ಅದು ಸಮಸ್ಯೆ ಅಲ್ಲ.
ಗಾಳಿ. ಹ್ಞೂ
ಅಲ್ಲ, ಎರಡು ಒಂದು ಅಲ್ವಾ, ಅದು ಬರ್ತಿರ್ತದೆ ಬಿಡಿ, ಅದು ಪ್ರಶ್ನೆ ಮಾಡಲ್ಲ.
ಹ್ಞೂ.
ಈಗ ನೆಕ್ಸ್ಟು ಹೊಸ ಬೇರೆ ಬರಬೇಕು ಬರೋದು.
ಬಿಡ್ರಿ. ಏನು ಪೂರ್ತಿ ಸಹ ಹುಟ್ಟಿದ್ದು ಒಂದು ತಿಂಗಳಿಗೆ ಹೆಂಗಿತ್ತು ಶುಂಠಿ, 10 ದಿನಕ್ಕೆ ಏನೂ ಇಲ್ಲ.
ಹಾಂ
ಆ ಬಿಸಿಲಲ್ಲಿ ಒಂದು ವಾರ 15 ದಿನದಲ್ಲಿ ಸರ್, ಆ ಬಿಸಿಲು ಟೈಮಲ್ಲಿ ಪೂರ್ತಿ ಏನೈತಿ ಅನ್ನೋದೇ ಗೊತ್ತಾಗಿರಲಿಲ್ಲ ನಮಗೆ.
ಹ್ಞೂ ಹ್ಞೂ ಯಾರೇ ಗೆಡ್ಡೆ ಹೆಂಗೈತಿ?
ಪೂರ್ತಿ ಒಂದು ಸರ್, ಇದು ಪೂರ್ತಿ ಒಂದು
ಇಲ್ಲಿ ಹೊಸಿ ಇತ್ತು ಇದು.
ಇದಕ್ಕೆ ನನ್ನ ಲೆಕ್ಕಾಚಾರದಲ್ಲಿ ಇನ್ನೂ ಎಕ್ಸ್ಪೆಕ್ಟೇಷನ್ ಯಾವ ಲೆವೆಲಿಗಿತ್ತು ಅನ್ನೋದಕ್ಕೆ ಮೇಲೆ ತೋರಿಸ್ತೀನಿ ಬರ್ರಿ ಸರ್ ಶುಂಠಿ.
ಹಾಂ,
ಮಂದಿ ಸರ್ ಅವಾಗ
ಅದೇ ಅವಾಗ ಒಂದು 1.5 ತಿಂಗಳು ಸ್ವಲ್ಪ ಇದಾಗಿದೆ ಹೇಳಿದ್ರೆ.
ಆ ಮಳೆ ಬರಬೇಕಿತ್ತು ಸರ್ ಆ ಟೈಮಿಗೆ.
ಹಾಂ,
ಈ ವರ್ಷ ಆ ಟೆಂಪ್ರೇಚರ್ ನಾವು ಎಲ್ಲಿ ನೋಡಿದೀವಿ ಬನ್ನಿ ಸರ್.
ಇಲ್ಲ ಅಲ್ಲಿ ಪಿರಪೇಟೆ ಕಡೆ ಶುಂಠಿ ಸಿಕ್ಕಿದಾಗ ಹೊಂಟೈತಲ್ಲ, ಬಸ್ ಆಗ್ಬಿಡ್ತಲ್ಲ, ಬಸ್ ಆಗ್ಬಿಡ್ತು ಎಕರೆ.
ಒಂಟೋ ಆಯ್ತು ಬರುಷ್ಟಾಗಿ 2-2 ಎಕರೆ 3-3 ಎಕರೆ
ಈಗ
ಹಾಂ ನೋಡಿ ಹೆಂಗಿದೆ. ಅಬ್ಬಾಬಾ. ಹ್ಞೂ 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 ನೋಡಿ.
ಎಲ್ಲ ಪೂರ್ತಿ.
ಹಾಂ,
ಬಿಡ್ರಿ. ಈಗ ಒಂದು ನೋಡಕ್ಕೆ ಒಂದು ಖುಷಿ ಬರ್ರಿ.
ಹಿಂಗಿದ್ರೆ ಖುಷಿ ಅಲ್ವಾ?
35ರಿಂದ 40 40 ಬರ್ತವೆ ಸರ್. ಸರ್ 40 ಮರಿ ಬಂದರೆ ಇಳುವರಿ ಎಷ್ಟು ಬರ್ತದೆ ಸರ್ ಅದು ವೆಯ್ಟು?
35ರಿಂದ 40 40 ಮರಿ ಅಂದ್ರೆ ಇನ್ನೂ ಹೂ ಬರಬೇಕು, ಇನ್ನೂ ಕೆಲಸ ಐತಿ.
ಇಲ್ಲ
40 ಮರಿ ಅಂದ್ರೆ ಹತ್ತತ್ರ ಇನ್ನೂ ಒಂದು.
ದೇವನ ಲೆಕ್ಕ ಹಾಕದ್ನಲ್ಲ, 18ರಿಂದ 22, 25, 25 ಬಟ್ಟೆ ಬರ್ತದೆ.
ಹಾಂ
ಎರಡು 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 ಕಾಲು ಕೆಜಿ ಬರ್ತೈತಿ ಬಟ್ಟೆ, 2 ಕಾಲು ಕೆಜಿ ಬರ್ತೈತಿ.
2.25 KG sir. ಹಾಂ,
ಈ ಆ ಬಟ್ಟೆ ತೂಕ ಬಿರಿಯೋದು ಎರಡೂವರೆ ಜಾಸ್ತಿ ಬರ್ತದೆ ನಿಮ್ದು, 2.5 ಕೆಜಿ.
ಇಲ್ಲೊಂಚೂರು ವೀಕ್ ಅದೇ ಸರ್ ನಮ್ಮದು ಡಿಫಿಷಿಯನ್ಸಿ ಬೆಳೆ.
ಹಾಂ ಹಾಂ
ಇಲ್ಲಿಂದ ಇತ್ತಗೆ ಬೆಳೆ ಒಂಚೂರು
ಹೌದಲ್ಲ, ಇಮಿಕ್ರಿ ಕೊಡ್ತಿಲ್ಲ ಅವಾಗ ಫುಲ್ ಬಟ್ಟೆ ಹಿಂಗೆ ಕೊಡೋದು ಅಲ್ಲಿಗೆ. ಅಲ್ಲಿ ಬೇಕಾದ್ರೆ ಬಂದಿರೋದಕ್ಕೆ ಲೈಟೇ ಕೊಡ್ತು, ಇಲ್ಲಿ ಚೆನ್ನಾಗಿರ್ಸು.
ಒಂದು 25 ಪಟ ಸರ್ ಬೆಳೆ
ಹ್ಞೂ
ಅಲ್ಲಿ ಆ ಕಡೆ ಒಂದು 4 ಪುಟ ಫುಲ್ಲು ಆ ಕಡೆಯಿಂದ ಐಕೋಗೈತೆ ಸರ್.
ಒಂಥರ.
ಸೊ ಅಲ್ಲಿ ಮಣ್ಣು ಎಲ್ಲಿ ಸ್ಮೂತ್ ಇರ್ತದೋ ಅಲ್ಲಿ ಗೆಡ್ಡೆ ಬರ್ತದೆ.
ಬಿಡಿ ಸರ್, ಅದು ಪ್ರಾಬ್ಲಮ್ಮು ಸಾಯಿಲಲ್ಲೇ ಡಿಫಿಷಿಯನ್ಸಿ ಇರುತ್ತೆ.
ಹಾಂ
ಇದು ಸಾಯಿಲ್ ಅಲ್ಲ ಸರ್ ಇದು?
ಹ್ಞೂ ಸಾಯಿಲಲ್ಲಿ ನಾವೆಲ್ಲ ಎಲ್ಲವಕ್ಕೂ ಸೇಮೆ ತಾನೇ ಮಾಡಿರೋದು.
ಹ್ಞೂ ಸರ್.
ಹ್ಞೂ ಸರ್.
ಇದು ಚೆನ್ನಾಗಿ ಬಂದೈತೆ, ಅಚ್ಚು ಪ್ರಾಬ್ಲಮ್ ಆಗೈತೆ ಅಂದರೆ ಅಷ್ಟಾರಕ್ಕೆ ಮಾತ್ರ ಎಕ್ಸ್ಟ್ರಾ ಕೊಡಬೇಕಷ್ಟೆ.
ಹ್ಞೂ, ಅದೇ ಇಷ್ಟಕ್ಕೆ ಏನಾರು ಒಂದು ಕ್ಯಾನ ಜಾಸ್ತಿ ಮಾಡ್ಕೊಳ್ಳಂಗೆ
ಅದೇ ಸ್ವಲ್ಪ ದೋಸೆ ಜಾಸ್ತಿ ಬೀಳ್ಬೇಕು ಇಲ್ಲಿ.
ಹ್ಞೂ ಸರ್.
ಹ್ಞೂ ಸರ್.
ಹ್ಞೂ ಅಲ್ಲಿ ಈಗ ಒಂದು ಡ್ರಮ್ಗೆ 2 ಲೀಟ್ರ್ ಹಾಕ್ಕೊಂಡ್ರೆ ಒಂದು ಅರ್ಧ ಲೀಟ್ರ್ ಜಾಸ್ತಿ ಹಾಕ್ಕೊಂಡು
ಹ್ಞೂ ಸರ್. ಹ್ಞೂ ಸರ್.
ಅವಾಗ ಸ್ವಲ್ಪ ಅದೇ
ಇದು ಚೆನ್ನಾಗಿದೆ ಹಿಂಗೆ ಇಲ್ಲಿ ಇಲ್ಲಿ ಒಂದು ಏಳೆಂಟು
ಇಲ್ಲಿ ನೋಡಿ ಸರ್, ಇಲ್ಲಿ
ಫೆರಸ್ ಡಿಫಿಷಿಯನ್ಸಿ ಕಣ್ರಿ, Iron deficiency.
ಸರ್. ಹ್ಞೂ ಸರ್, ಅದು ತಂದು ಇಟ್ಕೊಂಡು ಅದು.
ಹ್ಞೂ
ಇಲ್ಲಿ ನೋಡಿ ಸರ್, ಇಲ್ಲಿ ಸಖತ್ತಾಗೈತೆ.
ಹಾಂ ಅದೇ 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 ಅಲ್ಲ ಡೆಡ್ ಅಲ್ಲಿ.
ಸರ್, ಆ್ಯಕ್ಚುಲಿ ಶುಂಠಿ ಹೆಂಗಿರಬೇಕಿತ್ತು ಗೊತ್ತಾ ಸರ್? ಇದು ಈಗ ಅರ್ಧ ಎಕರೆ ತೋರಿಸ್ತೀನಿ ಬನ್ನಿ.
ಹಾಂ
ಶುಂಠಿ ಯಾವಾಗ ಏನಾದ್ರು ಹೋಗ್ಲಿಲ್ಲ ಅಂದಿದ್ರೆ ಇಡೀ ಫ್ಲ್ಯಾಟ್ ಹೆಂಗಿರ್ಬೇಕಿತ್ತು ಅಂತಂದ್ರೆ ಅಲ್ಲಿ ತೋರಿಸ್ತೀನಿ ಬರ್ರಿ.
ಸರ್ ಇಲ್ಲ.
ಬಿತ್ತನೆಗೆ ಅದನ್ನು ಬಿಟ್ಕೊಳ್ಳಿ,
ಹ್ಞೂ ಸರ್, ಅದು.
ಅರ್ಥ ಆಯ್ತಾ?
ಹ್ಞೂ.